ಕೆಲವು ಜನ ಇರ್ತಾರೆ ರೀ, ತುಂಬ ಮುಗ್ಧ ಜೀವಿಗಳು. ಮುಗ್ಧ ಜೀವಿಗಳು ಅಂದರೆ ಅವರೇನು ದಡ್ರು ಅಂತ ಅಲ್ಲ, ಏನು ತಿಳುವಳಿಕೆ ಇಲ್ಲ ಅಂತಲ್ಲ. ಅವ್ರಿಗೆ ಅವ್ರದ್ದೇ ಲೈಫಲ್ಲಿ ಒಂದು ಗೋಲ್ ಇರುತ್ತೆ, ಅವ್ರದ್ದೇ ಕೆಲವು ತತ್ವ ಸಿದ್ಧಾಂತಗಳು, ಆದರ್ಶಗಳು, ರೂಲ್ಸು, ರೆಗ್ಯುಲೇಷನ್ಸ್ ಅವರೇ ಹಾಕೊಂಡ್ಬಿಟ್ಟಿರ್ತಾರೆ. ನಾವು ಹೀಗೆ ಬದುಕಬೇಕು, ನಾವು ಈ ರೇ ಈ ರೀತಿಲೇ ಹೋಗಬೇಕು, ನಾವಿರೋದೇ ಹೀಗೆ. ಮತ್ತು ಅವರು ಏನಾದರೂ ಅಚೀವ್ಮೆಂಟ್ ಮಾಡಿದ್ರೆ ಅವರವರೇ ಪ್ರೌಡ್ ಫೀಲಿಂಗ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಿಕೊಂಡು ಅವ್ರ ಅವ್ರ ಖುಷಿಲಿ ಅವ್ರ ಗುಂಗಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಅಂದರೆ ಬೇರೆಯವ್ರಿಗೆ ಯಾರಿಗೂ ತೊಂದರೆಯನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಅವ್ರದ್ದೇ ಲೋಕ, ಅವ್ರದ್ದೇ ಕಲ್ಪನೆ, ಅವ್ರದ್ದೇ ಜೀವನ, ಅದು ತುಂಬ ಚೆನ್ನಾಗಿರುತ್ತೆ. ರೇರ್ ಪೀಪಲ್ ಆ ಥರ ಕ್ಯಾಟಗರಿಲಿ ಯಾರಾದರೂ ಇದ್ದೀರಾ, ನೀವು ಆ ಕ್ಯಾಟಗರಿಲಿ ಸೇರ್ಕೋತೀರೋ ಅಂದರೆ ರಿಯಲಿ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನನಗೆ ಅವ್ರು ಅಂಥ ಜನ ಅಂದರೆ ತುಂಬ ತುಂಬ ಇಷ್ಟ. ಯಾಕೆ ಅಂದರೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡೋದಕ್ಕೆ ಹೋಗಲ್ಲ, ಏನೋ ಒಂದು ಲೈಫ್ ಅವ್ರದ್ದು. ಅಂತಹ ಜನ ಅಂದರೆ ನಮ್ಮ ಸೊಸೈಟಿಲಿ ತುಂಬ ತುಂಬ ಪ್ರೀತಿ ಏನಕ್ಕೆ ಮಾಡ್ತಾರೆ ಅಂದರೆ ಆರಾಮಾಗಿ ಗಾಸಿಪ್ ಕ್ರಿಯೇಟ್ ಮಾಡ್ಬೋದು, ಅವ್ರ ಬಗ್ಗೆ ಕತೆ ಕಟ್ಟಿ ಮಾತಾಡ್ಬೋದು. ಯಾಕೆಂದರೆ ಅವ್ರಿಗೆ ಅಷ್ಟು ಬೇಗ ರೀಚ್ ಆಗೋದಿಲ್ಲ ವಿಷಯಗಳು, ಮತ್ತು ರೀಚ್ ಆದರೆ ಅವ್ರು ತುಂಬ ನೊಂದ್ಕೋತಾರೆ, ಬಟ್ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಅಂತಹ ವ್ಯಕ್ತಿಗಳ ಬಗ್ಗೆ ನಾವೇನಾದರೂ ಇಲ್ಲ ತುಂಬ ಇನ್ನೋಸೆಂಟು, ಯಾರಿಗೂ ತೊಂದರೆ ಕೊಡೋದಿಲ್ಲ, ಅವರ ಜೀವನ ಅವ್ರು ಮಾಡ್ತಾರೆ ಅಂದರೆ ನಿನಗೇನು ಗೊತ್ತು, ಆ ವಿಷಯ ಗೊತ್ತಾ ನಿನಗೆ, ಹಾಗೆ ಹೀಗೆ ರೆಕ್ಕೆ ಪುಕ್ಕ, ಅದಕ್ಕೆ ಅರ್ಥನೂ ಇರೋದಿಲ್ಲ ರೀ. ಆ ಸಾಕ್ಷಿ ಆಧಾರಗಳು ಇರೋದಿಲ್ಲ, ಅರ್ಥನೂ ಇರೋದಿಲ್ಲ, ಮನಸ್ಸೋ ಇಚ್ಛೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು, ಅವ್ರ ಬಗ್ಗೆ ಕತ್ತೆ ಕಟ್ಟಿ ಮಾತಾಡೋದು ಎಲ್ಲ ಮಾಡ್ತಾರೆ. ಇದೆಲ್ಲ ಮಾಡಿದಾಗ ಅವ್ರಿಗೆ ನೋವಾಗಲ್ಲ, don't care ಆಟಿಟ್ಯೂಡಲ್ಲಿ ಇರ್ತಾರೆ ಅಂತ ನೀವು ತಿಳ್ಕೊಬೇಡಿ. ತುಂಬ ತುಂಬ ನೋವನ್ನು ಅವರು ಒಳೊಳಗೆ ಅನುಭವಿಸ್ತಾರೆ. ಬಟ್ ಒಂದು ಶಾಪ ಅಂತ ಹಾಕ್ತಾರೆ, ಆ ಶಾಪ ಖಂಡಿತವಾಗಿ ಅವ್ರಿಗೆ ರಿವರ್ಸ್ ಆಗುತ್ತೆ. ಆ ಕ್ಷಣದಲ್ಲಿ ಯಾರು ಕತೆಗಳನ್ನು ಕಟ್ಟಿರ್ತಾರೆ ಅವ್ರಿಗೆ ತಟ್ಟೆ ಇರ್ಬೋದು, ಬಟ್ ಯಾವುದೋ ಒಂದು ಹಂತದಲ್ಲಿ ಕರೆಕ್ಟಾಗಿ ಸರಿಯಾಗಿ ಹೊಡೆಯುತ್ತೆ. ಆಗತ್ತಾ ಮೇಡಮ್ ಈ ಶಾಪನೆಲ್ಲ ನೀವು ನಂಬ್ತೀರಾ, ಈ ಕರ್ಸಲ್ಲ ಅಂತಂದರೆ ಅಫ್ಕೋರ್ಸ್ ಕೆಲವು ಟೈಮಲ್ಲಿ ಒಳ್ಳೆಯವರ ಶಾಪ ಹಂಡ್ರೆಡ್ ಪರ್ಸೆಂಟ್ ತಟ್ಟುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇಲ್ಲಿ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ಅವರು ಕತೆ ರೆಕ್ಕೆ ಪುಕ್ಕ ಎಲ್ಲ ಮಾಡಿದಾಗ ಅಫ್ಕೋರ್ಸ್ ಆ ಮೂಮೆಂಟಲ್ಲ ವಿಷಯವನ್ನು ಕೇಳಿದಾಗ ಎಂಥವ್ರಿಗೂ ಕೂಡ ನೋವಾಗುತ್ತೆ. ಯಾಕೆಂದರೆ ಇಲ್ಲದೆ ಇರೋ ಆರೋಪಗಳನ್ನು ಯಾರೋ ಒಬ್ಬ ವ್ಯಕ್ತಿಯ ಬಗ್ಗೆ ಮಾಡ್ತೀವಿ ಅಂದಾಗ ಆ ಆರೋಪನ ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಯಾವ ಮನುಷ್ಯರಿಗೂ ಅಲ್ವಾ. ಆಗ ಆತನಿಗೆ ಕೋಪ ಬರೋದು, ನೋವಾಗೋದು, ರಿಯಾಕ್ಟ್ ಮಾಡೋದು ಇದು ಕಾಮನ್, ಆಗಲೇಬೇಕು ಆ ರೀತಿ. ಬಟ್ ಅದೆಲ್ಲ ಆದಮೇಲೆ ಒಂದು ದೊಡ್ಡತನ ಮೆರೀತಾರೆ ನೋಡಿ, ಜಸ್ಟ್ ಇಗ್ನೋರೆನ್ಸ್. ಅವರು ಬಗ್ಗೆ ಸಾವಿರ ಮಾತಾಡ್ತಿದ್ರು ಕಿವಿನೇ ಕೇಳಿಸಲ್ವೇನೋ ಅನ್ನೋ ರೀತಿ ಬದುಕ್ಬಿಡ್ತಾರೆ. ಹಾಗಂತ ಅವ್ರಿಗೆ ಧೈರ್ಯ ಇಲ್ವಾ? ಆಪೋಸಿಟ್ ವ್ಯಕ್ತಿನ ಬೈಯೋ ಯೋಗ್ಯತೆ ಇಲ್ವಾ? ಅಥವಾ ಅವ್ರ ಮೇಲೆ ಜಗಳ ಮಾಡೋ ಯೋಗ್ಯತೆ ಇಲ್ವಾ? ಅವ್ರಿಗೇನಷ್ಟು ಒಂದು ನೆಗ್ಲಿಜೆನ್ಸಿನ ಅಥವಾ ಹ್ಞೂ ಹ್ಞೂ ತಾಕತ್ತಿಲ್ಲ ಬಿಡಿ ಅವ್ರಿಗೆ ಅಂತ ನಾವು ತಿಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ರಾಂಗ್. ಏಕೆಂದರೆ ಅವ್ರಿಗೆಲ್ಲ ತಾಕತ್ತು ಇರುತ್ತೆ, ಜಗಳ ಮಾಡೋ ಕೆಪಾಸಿಟಿ ಇರುತ್ತೆ, ಎಲ್ಲ ಇರುತ್ತೆ. ಆದರೂ ಕೂಡ ವಿಷಯ ಗೊತ್ತಾದರೂ ಕೂಡ ಜಸ್ಟ್ ಇಗ್ನೋರ್ ಅಂತ ಅಂತಾರೆ ಅಂದರೆ ಅವರು ಎಷ್ಟು ದೊಡ್ಡತನ ಇರಬೇಕು ಲೆಕ್ಕ ಹಾಕ್ಕೊಳ್ಳಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅವರು ಮುಂದುವರಿಯೋದನ್ನ ಅವ್ರು ಫೋಕಸ್ ಮಾಡ್ತಾ ಇದ್ದಾರೆ ಅಂದರೆ ರಿಯಲಿ ಗ್ರೇಟ್ ಮ್ಯಾನ್ಗಳವರಲ್ಲ. ಯಾಕೆಂದರೆ ಆ್ಯಕ್ಷನ್ಗೆ ರಿಯಾಕ್ಷನ್ನು ಸಹಜ, ಬಟ್ ಇಮ್ಮಿಡಿಯೇಟ್ಲಿ ರಿಯಾಕ್ಷನ್ನು ಕೆಲವು ಟೈಮಲ್ಲಿ ಒಳ್ಳೇದಲ್ಲ. ಕೆಲವೊಂದು ಸಮಸ್ಯೆಗಳಿಗೆ, ಕೆಲವೊಂದು ಕ್ವಶನ್ಗಳಿಗೆ, ಕೆಲವೊಂದು ವ್ಯಕ್ತಿಗಳ ಗಾಸಿಪ್ಗಳಿಗೆ, ಕೆಲವೊಂದು ವ್ಯಕ್ತಿಗಳ ರೆಕ್ಕೆ ಪುಕ್ಕ ಕತೆ ಕಾದಂಬರಿಗಳಿಗೆ ಬೆಸ್ಟ್ ಆನ್ಸರ್ ಯಾವುದು ಅಂದರೆ ಮೌನ ರೀ. ತುಂಬ ಮೌನವಾಗಿದ್ದುಬಿಟ್ಟಷ್ಟು ತುಂಬ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ, ರೈಟ್? ಕೆಲವು ಕ್ವಶನ್ಗಳಿಗೆ ಮೌನ ತುಂಬ ತುಂಬವಾದ ಉತ್ತರವನ್ನು ಕೊಟ್ಟು ಬಿಡುತ್ತೆ. ಏಕೆಂದರೆ ಮೌನದಿಂದ ಏನು ಬೇಕಾದರೂ ಸಾಧಿಸ್ಬೋದು. ಅತಿಯಾದ ಮೌನ ಕೂಡ ಒಳ್ಳೆಯದಲ್ಲ, ಬಟ್ ಕೆಲವೊಂದು ರಿಯಾಕ್ಷನ್ನು ಒಳ್ಳೆಯದಲ್ಲ. ಮೌನಕ್ಕೆ ಶರಣಾಗಿದ್ದಾರೆ ಅಂದರೆ ಅವರು ಅಸಹಾಯಕರು ಅಲ್ಲ. ಆಗ ಒಂದು ಟೈಮ್ ಬರುತ್ತೆ ನೋಡಿ, ನಾವು ಹೇಳಿದ್ದೆಲ್ಲ ಸುಳ್ಳು ಅಂದರೆ ನಾವೇನು ಕತೆ ಕಟ್ಟಿ ಮಾತಾಡಿರ್ತೀವಿ ಅವ್ರ ಬಗ್ಗೆ ಸುಳ್ಳುಗಳು, ಅದೆಲ್ಲ ಸುಳ್ಳು, ಅವ್ರು ಅದಲ್ಲ ಅಂತ ಅಂದಾಗ ಅವರ ಮೌನ, ಅವರ ಮುಗುಳು ನಗೆ ನಮಗೆ ಚಪ್ಪಲಿ ತಗೊಂಡು ಒಡೆದ ಹಾಗಿರುತ್ತೆ. ಏಕೆಂದರೆ ಕಾಲ ತಿರುಗ್ತಾ ಇರುತ್ತೆ. ಗಡಿಯಾರ ಹನ್ನೆರಡು ಗಂಟೆ ಇರೋದು ಆರು ಗಂಟೆಗೆ ಬರಬೇಕು, ಆರು ಗಂಟೆಯಲ್ಲಿರೋದು ಹನ್ನೆರಡು ಗಂಟೆಗೆ ಹೋಗಬೇಕು. ಎಲ್ಲರ ಜೀವನದಲ್ಲಿ ಕಾಲ ಬದಲಾವಣೆ ಒಂದಾಗ್ತಾ ಇರ್ತದೆ. ಕೆಲವರು ಸಾಹುಕಾರರು ಬಡವರಾಗ್ತಾರೆ, ಬಡವರು ಶ್ರೀಮಂತರಾಗ್ತಾರೆ, ಅಧಿಕಾರ ಇರೋರು ಅಧಿಕಾರ ಕಳ್ಕೋತಾರೆ, ಅಧಿಕಾರ ಕಳ್ಕೊಂಡವರು ಅಧಿಕಾರ ಹಿಡಿತಾರೆ. ಯಾವ ಮನುಷ್ಯ ಯಾವಾಗ ಹೇಗಿರ್ತಾನೆ ಹೇಳೋದಕ್ಕಾಗೋದಿಲ್ಲ. ಇವತ್ತಿನ ಸಂತೋಷವಾಗಿರೋವಂಥ ವ್ಯಕ್ತಿ ನಾಳೆ ದುಃಖಿತನಾಗ್ತಾನೆ, ನಾಳೆ ದುಃಖಿತ ಆಗಿರೋನು ನಾಡಿದ್ದು ಸಂತೋಷವಾಗಿರ್ತಾನೆ. ಸೊ ನಾವು ಜಡ್ಜ್ಮೆಂಟ್ ಕೊಡೋದಕ್ಕೆ ನಾವು ಯಾರೂ ಅಲ್ಲ, ಕೇವಲ ಪಾತ್ರಧಾರಿಗಳು. ಮೇಲೆ ಒಬ್ಬ ಇರ್ತಾನೆ ನಡೆಸೋನು. ಸೊ ಅವನ ಕೈಗೊಂಬೆಗಳು ನಾವಾದಾಗ ಈಸಿಯಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ತಪ್ಪು. ಹಾಗಾಗಿ ವಿಷಯ ಎಷ್ಟೇ ಇದಿರಲಿ, ಅದರಲ್ಲೂ ಅದಕ್ಕೆ ರೆಕ್ಕೆ ಪುಕ್ಕ ಕತೆ ಮಸಾಲೆ ಒಗ್ಗರಣೆ ಹಾಕ್ತಿರಲ್ಲ. ಆ ಕೆಲಸವನ್ನು ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಬೇಡ. ಏಕೆಂದರೆ ಇವತ್ತು ಚೆನ್ನಾಗಿರುತ್ತೆ ಅದು ನೆಂಚಿಕೆಗೆ ಒಗ್ಗರಣೆ, ಆದರೆ ಆಫ್ಟರ್ ಸಮ್ಟೈಮ್ಸ್ ಅದು ಬೇಗ ಅಳಸೋಗ್ಬಿಡುತ್ತೆ. ಅದ್ರ ನಾತ ದುರ್ಗಂಧ ದುರ್ವಾಸನೆಯನ್ನು ಸ್ಮೆಲ್ ಮಾಡಬೇಕಾಗಿರೋರು ನೀವೇ, ಅದನ್ನು ಮರಿಬೇಡಿ. So be healthy, think positive. ಯಾರು ಏನೇ ಅಂದ್ಕೊಳ್ಳಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಭೂಮಿ ಬಂದಿದ್ದೀವಿ, ನಾವು ಬದುಕಬೇಕು, ಛಲ ಇರಬೇಕು, ಅದಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಎಲ್ಲದಕ್ಕಿಂತ ಶ್ರೀಹರಿಯ ಆಶೀರ್ವಾದ, ಶ್ರೀಕೃಷ್ಣನ ರಕ್ಷಣೆ ನಮಗಿದ್ರೆ ನಮ್ಮನ್ನು ಯಾರು ಅಲ್ಲಾಡ್ಸೋದಕ್ಕಾಗೋದಿಲ್ಲ. ತಲೆ ಕೆಡಿಸ್ಕೋಬೇಡಿ. ಹಾಗೆ ಮತ್ತಷ್ಟು ಮಾತಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.